ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ತನ್ನ ಮಗಳು ತನ್ವಿಯನ್ನು ಕಾಲೇಜಿಗೆ ಸೇರಿಸೋ ಪ್ರಯತ್ನ ಮಾಡ್ತಾ ಇದ್ರೆ, ಆದರೆ ಅತ್ತ ಕಡೆ ತಾಂಡವ್ ತನ್ನ ಮಗಳ ಕಾಲೇಜಿಲ್ಲ, ತನ್ನ ಕತೆ ಏನಪ್ಪ ಅಂತ ಹೇಳಿ ಯೋಚನೆ ಮಾಡಬೇಕಾಗಿರೋ ಸಮಯ ಬಂತ. ಹಾಗಿದ್ರೆ ಇಷ್ಟ ಮಾಡ್ತಿರೋ ಕೆಲಸಕ್ಕೆ ತಾಂಡವ್ ನಡುಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತಾ ಇದೆಯಾ? ಖಂಡಿತ ಇಲ್ಲ. ಯಾವುದು ಕೂಡ ತಾಂಡವ ಅಂದ್ಕೊಂಡಾಗೆ ಆಗ್ತಾನೇ ಇಲ್ಲ. ಇದರಿಂದಾಗಿ ತಲೆ ಕೆಟ್ಟು ಹೋಗಿದೆ ತಾಂಡವ್ಗೆ. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು? ನಿಜವಾಗ್ಲೂ ಕೂಡ ತಾಂಡವ್ ಪರಿಸ್ಥಿತಿ ಯಾರಿಗೂ ಬೇಡ. ಆ ಕಡೆ ಶ್ರೇಷ್ಠನ ಅಸಡ್ಡೆ ಮಾಡಿದಷ್ಟು ಶ್ರೇಷ್ಠ ಉರ್ತು ಹೋಗ್ತಾಳೆ, ಈ ಕಡೆ ಭಾಗ್ಯನ ಅಸಡ್ಡೆ ಮಾಡಿದಷ್ಟು ಭಾಗ್ಯ ರೆಬೆಲ್ ಆಗ್ತಾಳೆ. ಆದರೆ ಈ ಕಡೆ ತಾಂಡವ್ ಭಾಗ್ಯ ಮತ್ತು ಶ್ರೇಷ್ಠ ನಡುವೆ ಸೇರಿಕೊಂಡು ಅಪ್ಪಚ್ಚಿ ಆಗಬೇಕಾಗಿರೋ ಸಮಯ ಬಂದಿದೆ. ಇಲ್ಲಿ ತಾಂಡವ್ ಯಾವಾಗ ಶ್ರೇಷ್ಠ ಮತ್ತು ತನ್ನ ಮದುವೆನ ಭಾಗ್ಯ ಬಂದು ನಿಲ್ಲಿಸಿದ್ರು, ಇದರಿಂದಾಗಿ ಕೆಂಡ ಕಾರ್ಬಿಡ್ತಾರೆ. ಅದೇ ಕಾರಣಕ್ಕೆ ಹೋಗಿ ಕುಡ್ಕೊಂಡು ಧೈರ್ಯ ತಗೊಂಡು ಭಾಗ್ಯನ ಮನೆಯಿಂದ ಒದ್ದು ಓಡಿಸ್ತೀನಿ ಅಂತ ಮನೆಗೆ ಬರ್ತಾರೆ. ಆದರೆ ಭಾಗ್ಯನ ಒದ್ದೋಡ್ಸೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಭಾಗ್ಯ ಮತ್ತು ಅತ್ತೆ ಅಂದರೆ ಕುಸುಮ ಅವ್ರು ಸೇರಿಕೊಂಡು ತಾಂಡವನೇ ಮನೆಯಿಂದ ಹೊರಗಡೆ ದಬ್ತಾರೆ. ಮನೆಯಿಂದ ಹೊರಗಡೆ ದಬ್ಬಿಸ್ಕೊಂಡು ಮಾತ್ರಕ್ಕೆ ತಾಂಡವ್ ಸುಮ್ಮನೆ ಇರ್ತಾರೆ? ಸುಮ್ಮನೆ ಇರೋ ಮನುಷ್ಯನಲ್ಲ. ಈ ಕಡೆ ಒಳಗಡೆ ಹೋಗೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಬೇಕಾಗುತ್ತೋ ಎಲ್ಲ ಸರ್ಕಸ್ನ ಕೂಡ ಮಾಡೋಕ್ಕೆ ಸಿದ್ಧವಾಗ್ತಾರೆ. ಅದಕ್ಕೋಸ್ಕರನೇ ಕುಡ್ದು ಮತ್ತಲ್ಲಿ ಜೋರಾಗಿ ಕಿರ್ಚ್ಕೊಳ್ಳೋದು, ಮರ್ಯಾದೆ ತೆಗೆಯೋದು, ಅಕ್ಕಪಕ್ಕದವ್ರ ಮುಂದೆ ತನ್ನ ಮನೆ ಮರ್ಯಾದೆನ ರಾಡಿ ಮಾಡೋದು, ಕಿಟಕಿನ ಕಲ್ಲಿಂದ ಹೊಡೆಯೋದು, ಇದನ್ನು ಬಿಟ್ಟರೆ ತಾಂಡವ್ ಮತ್ತಿನ್ನೇನು ಕೂಡ ಮಾಡೋದೇ ಇಲ್ಲ. ತಾಂಡವ್ ಮಿತಿ ಮೀರಿದ ನಡವಳಿಕೆಯಿಂದ ಮನೆ ರೋಸಿ ಹೋಗುತ್ತೆ, ಮಕ್ಕಳು ಹೆದರಿ ಹೋಗ್ತಾರೆ. ಆದರೆ ಇಲ್ಲಿ ತಾಂಡವ್ ಬಾಗಿಲು ತೆಗೆಯೋ ತನಕ ನನಗೆಲ್ಲಾನು ಪೀಸ್ ಪೀಸ್ ಮಾಡಾಕ್ತೀನಿ ಅಂತ ಹೇಳಿ ಹೆದರಿಸ್ತಾ ಎಲ್ಲವನ್ನ ಕೂಡ ಮಾಡ್ತಾ ಇದ್ರೆ, ಅದರ ನಡುವೆ ಈ ಕಡೆ ಭಾಗ್ಯ ಡೋರ್ನ ಓಪನ್ ಮಾಡಿದ್ದೆ, ತಾಂಡವ್ ಮುಖಕ್ಕೆ ಬಕೆಟ್ ತುಂಬ ನೀರು ಎರಚಿದ್ದೆ. ತಾಂಡವ್ಗೆ ಏರಿರೋ ಆ ಒಂದು ಮತ್ತನ್ನು ಕೆಳಗಡೆ ಇಳಿಸ್ತಾರೆ. ಆದರೆ ಇಲ್ಲಿ ತಾಂಡವು ನಾನು ಒಳಗಡೆ ಹೋಗ್ತೀನಿ ಖಂಡಿತವಾಗ್ಲೂ ಅಂತ ಹೇಳ್ತಿದ್ರೆ ನಿಮ್ಮನ್ನ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಮಕ್ಕಳು ಆಲ್ರೆಡಿ ಹೆದ್ರೋಗಿದ್ದಾರೆ ನಿಮ್ಮಿಂದ ಅಂದ ತಕ್ಷಣ. ಹೌದು, ಆ ಮಕ್ಕಳು ಯಾವಾಗಲೂ ಕೂಡ ನಿನ್ನ ಬೆನ್ನಿಂದಲೇ ಬಂದು ಸೇರ್ಕೋತಾರಲ್ವ, ಇರು ಅವ್ರಿಗೆ ಹೇಗೆ ಬುದ್ಧಿ ಕಲಿಸಿ ನನ್ನ ಕಡೆ ಕರ್ಕೋತೀನಿ ನೋಡ್ತಾರು. ಅವ್ರಿಗೆ ಇವತ್ತಂತೂ ಯಾವುದೇ ಕಾರಣಕ್ಕೂ ಕೂಡ ಹೊಡೆಯದೆ ಬಿಡುವುದಿಲ್ಲ ಅಂತ ಹೇಳಿ ಹೇಳ್ತಿದ್ದಾಗೆ ಭಾಗ್ಯ ರೆಬೆಲ್ ಆಗಿದ್ದೆ ದೂಡಿ ಕುಡ್ಕೊಂಡು ಬಂದರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಬೇಕಾಗಿದೆ, ಏನು ಮಾಡ್ಬೋದು ಅಂತ. ಅದಕ್ಕೆ ಇಷ್ಟೆಲ್ಲ ನಡ್ಕೋತಿರೋದು ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಬೆಳಗ್ಗೆ ಆಗ್ತಿದ್ದಾಗೆ ತಾಂಡವ್ಗೆ ಎಚ್ಚರ ಆಗುತ್ತೆ. ಆ ಕಡೆ ಶ್ರೇಷ್ಠ ಕತೆ ಅಂತೂ ಹೇಳೋದೇ ಬೇಡ. ಬೀದಿಗೆ ಬಿದ್ದಿರೋ ಶ್ರೇಷ್ಠ ಹೋಟೆಲ್ನಲ್ಲಿ ಬದುಕಬೇಕಾಗಿದೆ. ತಾಂಡವ್ಗೆ ಕಾಲ್ ಮಾಡಿದ್ರೆ ತಾಂಡವಂತೂ ತುಂಬ ಅಸಡ್ಡಿಯಾಗಿ ನಡ್ಕೊಳ್ತಾರೆ, ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಶ್ರೇಷ್ಠನ. ಮನೆ ಮರ್ಯಾದಿಲ್ವ ಹಾಗೆ ಹೀಗೆ ಅಂತ ಬೈತಿದ್ದಾರೆ. ಇದರಿಂದ ಶ್ರೇಷ್ಠ ರಿಬಲ್ ಆಗ್ತಿದ್ದಾಳೆ. ತದನಂತರ ಒಳಗಡೆ ಬಂದರೆ ತಾಂಡವ್ಗೆ ಊಟ ಹಾಕೋಕ್ಕೂ ಯಾರೂ ಇಲ್ಲ, ತಾನೇ ಹಾಕೋಬೇಕು, ತಾನೇ ತಿನ್ನಬೇಕು. ಇಂಥ ಬದುಕು ಯಾಕೆ ಬೇಕು ಅನ್ನೋಷ್ಟ್ರ ಮಟ್ಟಿಗೆ ತಾಂಡವ್ ಬದುಕಾಗ್ಬಿಡ್ದ. ಪೂಜಾ ಸುಂದರಿ ಅಂತೂ ಮಾತು ಮಾತಿಗೂ ರೇಗಿಸ್ತಿದ್ದಾರೆ. ಇದ್ರ ನಡುವೆ ಧರ್ಮ ಅಂಕಲ್ ಅಂತೂ ಇದು ಯಾಕೆ ಬೇಕಿತ್ತು ಮಗನೇ, ಇದು ಎಲ್ಲ ಆಗ್ತಿರೋದೇ ನಿನ್ನ ನಡವಳಿಕೆಯಿಂದ ಅಲ್ವಾ ಅಂತ ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ಭಾಗ್ಯ ಬದುಕು ಚೆನ್ನಾಗಿರೋದಕ್ಕೆ ನಾನು ಬಿಡುವುದೇ ಇಲ್ಲ, ಅವಳ ಬದುಕನ್ನು ಸರ್ವನಾಶ ಮಾಡೇ ಮಾಡ್ತೀನಿ, ಏನು ಅಂದ್ಕೊಂಡಿದ್ದಾಳೆ ಅವಳು, ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ. ನಂತರ ಈ ಕಡೆ ತನ್ವಿನ ಕೂಡ ಕಾಲೇಜಿಗೆ ರೆಡಿ ಆಗುವಂಥ ಭಾಗ್ಯ ಹೇಳ್ತಾರೆ. ನಾನೇನಮ್ಮ ಸಸ್ಪೆಂಡ್ ಆಗಿದ್ದೀನಲ್ವಾ ಅಂದಾಗ ನಿನ್ನ ಕಾಲೇಜಿಗೆ ಸೇರಿಸ್ತೀನಿ, ಮತ್ತೆ ಹೋಗಿ ರೆಡಿ ಆಗುವ ಅಂದಾಗ ಈ ಕಡೆ ಅಮ್ಮ ಪಾಪ ಅಪ್ಪ ಅಮ್ಮಂದಿರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಹಾಗೆ ಪಾಪ ತನ್ವಿ ಬದುಕು ಹಾಳಾಯ್ತಲ್ಲ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ ಅಂತ ಅವಳ ಬದುಕನ್ನು ಸರಿ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಈ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ. ಎಲ್ಲರೂ ಎಷ್ಟು ಮಟ್ಟಕ್ಕೆ ನಡ್ಕೋತಿದ್ರ ಅಲ್ವಾ, ಅದರಲ್ಲೂ ಭಾಗ್ಯ ನಿಂದು ತುಂಬಾ ಅತಿ ಆಯಿತು, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾಗ ಈ ಕಡೆ ರೆಡಿಯಾಗಿ ಹೋಗ್ತಿದ್ರೆ ಈ ಕಡೆ ಭಾಗ್ಯ ಎಲ್ಲಿಗೆ ಹೋಗ್ತಿದ್ರ ನೀವು ಅಂತ ಕೇಳ್ತಾರೆ. ಎಲ್ಲಿಗೆ ಅಂದರೆ ಆಫೀಸ್ಗೆ ಹೋಗ್ತಿದ್ದೀನಿ ಅಂದಾಗ ಆಫೀಸ್ಗೆ ಹೋಗೋದಲ್ಲ, ಇವತ್ತು ನೀವು ನನ್ನ ಜೊತೆ ಕಾಲೇಜಿಗೆ ಬರ್ತಿದ್ದೀರ, ತನ್ವಿ ಸಸ್ಪೆಂಡ್ ಆಗಿದೆ ಅಲ್ವಾ, ಮತ್ತೆ ಕಾಲೇಜವ್ರ ಹತ್ರ ಮಾತಾಡಿ ಸೇರಿಸ್ಬೇಕಾಗಿದೆ ಅಂದಾಗ ನಾನು ಯಾಕೆ ಬರಲಿ, ನಾನು ಬರಲ್ಲ, ಅವಳು ಮಾಡ್ಕೊಂಡಿರೋ ಕರ್ಮಕ್ಕೆ ನೀನು ಹೋಗಿ ಬೇಕಿದ್ರೆ ಎಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡಿ ಕಾಲೇಜಿಗೆ ಸೇರಿಸ್ಕೊ, ಆದರೆ ನಾನಂತೂ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಬರೋದೇ ಇಲ್ಲ ಅಂದರೆ ಏನರ್ಥ, ನಮ್ಮಿಂದ ತಾನೇ ತನ್ವಿಗೆ ಆ ರೀತಿ ಆಗಿರೋದು ಅಂತಿದ್ರೆ ನಮ್ಮಿಂದ ಅಲ್ಲ ನಿನ್ನಿಂದ ಆಗಿರ್ಬಹುದೇನೋ, ಅದಕ್ಕೆ ನೀನೇ ಹೋಗಿ ರೆಡಿ ಸರಿ ಮಾಡಿಸ್ಕೊ, ಅವಳು ಮಾಡ್ಕೊಂಡಿರೋದು ಅದರಿಂದಾಗಿ ಅವಳು ಸಸ್ಪೆಂಡ್ ಆಗಿರೋದು, ನಾನು ಯಾಕೆ ಬರಬೇಕು ಅಂತ ಹೇಳಿ ಹೋಗ್ತಾ ಇದ್ರೆ ಈ ಕಡೆ ಭಾಗ್ಯ ಬಿಡೋದೇ ಇಲ್ಲ. ಈ ಕಡೆ ಅಮ್ಮ ಕೂಡ ಕುಸುಮರು ಏನು ಮಾತಾಡ್ತಿದ್ಯಾ ತಾಂಡು, ಭಾಗ್ಯ ಜೊತೆ ಕಾಲೇಜ್ಗೆ ಹೋಗ್ಬಾ ಅಂತ ಹೇಳ್ತಿದ್ದಾರೆ. ಅಮ್ಮನ ಮಾತನ್ನು ಕೂಡ ಇಲ್ಲಿ ತಾಂಡವ್ ತೆಗೆದು ಹಾಕೋಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಎಲ್ಲಿ ಹೋಗ್ತಿದ್ರ, ನಿಮ್ಮನ್ನ ಬಿಡೋದೇ ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಿದ್ಯಾ ಅಂದಾಗ, ಹೌದು ತನ್ವಿ ಕಾಲೇಜಿಗೆ ನಾವು ಹೋಗ್ತಿದ್ದೀವಿ, ನೀವು ಬರ್ತಿದ್ದೀರಾ ಅಷ್ಟೇ ಅಂತ ಹೇಳಿ ಈ ಕಡೆ ತಾಂಡವ್ನ ಎಳ್ಕೊಂಡು ತನ್ವಿನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಈ ಕಡೆ ಅಪ್ಪ ಅಮ್ಮಂಗೆಲ್ರಿಗೂ ಕೂಡ ಖುಷಿ ಆಗ್ಬಿಡತ್ತೆ.
ಭಾಗ್ಯ ಎಷ್ಟು ರೆಬಲ್ ಆಗಿದ್ದಾಳೆ, ನಿಜವಾಗ್ಲೂ ಇದೇ ರೀತಿ ಇರಬೇಕು ಇವನ್ನ ಅದಕ್ಕೆ ತರಬೇಕು ಅಂದರೆ ಅಂತ ಹೇಳಿ ಈ ಕಡೆ ನನ್ನ ಸೊಸೆ ಅಲ್ವಾ ಇವಳು, ನನ್ನ ಸೊಸೆ, ಅದಕ್ಕೆ ಇವಳು ನನ್ನ ಸೊಸೆ, ಎಷ್ಟು ಮಟ್ಟಿಗೆ ಧೈರ್ಯವಾಗಿ ಗಂಡನ ಹಾದಿಗೆ ತರ್ತಿದ್ದಾಳೆ ಅಂತ ಹೇಳ್ತಾ ಇದ್ರೆ ಆ ಕಡೆ ಸುನಂದ್ ಅವ್ರಿಗೆ ತನ್ನ ಮಗಳು ಬದುಕು ಏನಾಗ್ಬೋದು, ಯಾಕೆ ಈ ರೀತಿ ನಡ್ಕೋತಿದ್ದಾಳೆ ಅನ್ನೋ ಕ್ವೆಶನ್ ಮಾರ್ಕ್. ನಂತರ ಈ ಕಡೆ ತಾಂಡವ್ ತುಂಬ ಹಠ ಮಾಡ್ತಿದ್ದಾರೆ, ನಾನು ಕಾರು ಓಡಿಸೋದಿಲ್ಲ ಹಾಗೆ ಹೀಗೆ ಅಂತ. ಅದಕ್ಕೆ ಭಾಗ್ಯ ನಾನೇ ಕಾರು ಓಡಿಸ್ತೀವಿ, ನೀನು ನೀವು ಕೂತ್ಕೊಳ್ಳಿ ಅಂತ ಹೇಳಿದಾಗ ಅವತ್ತು ಭಾಗ್ಯ ಹೋಗಿ ಗುದ್ದೋಕೆ ಹೋಗಿದ್ದು ಎಲ್ವನ್ನ ಕೂಡ ತಾಂಡವ್ ನೆನ್ಪು ಮಾಡ್ಕೊಂಡಿದ್ದೆ. ನಾನೇ ಕಾರು ಓಡಿಸ್ತೀನಿ ಅಂತ ಹೇಳಿ ಕಾರ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ಕೋತಾರೆ. ನಂತರ ಭಾಗ್ಯ ತನ್ವಿ ಕೂಡ ಕೂತ್ಕೊಂಡು ಫೈನಲಿ ಇಲ್ಲಿ ಕಾಲೇಜ್ ಹತ್ರ ಬಂದೇ ಬಿಡ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ತಾಂಡವ್ ನನ್ನನ್ನು ಎಷ್ಟೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ ಅಲ್ವಾ ನೋಡು, ನಿನ್ಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಅಂತ ಯೋಚನೆ ಮಾಡಿದ್ದೆ. ಕಾಲ್ ಮಾಡ್ ಕಾಲ್ ಮಾಡ್ತಾಳೆ ತನ್ನ ಫ್ರೆಂಡ್ಗೆ. ಕಾಲ್ ಮಾಡಿದ್ದೆ, ಹೇಗಿದೆ ನಿನ್ನ ಕೆಲಸ ಹಾಗೆ ಹೀಗೆ ಅಂದಾಗ, ಅದೇ ಬೋರಿಂಗ್ ಜಾಬ್ ಅಂದಾಗ, ಹೌದಾ ನಿನಗೆ ನಾನು ಕಂಟೆಂಟ್ ಕೊಡ್ತೀನಿ ಬಾ ಅಂತ ಹೇಳಿ ಲೊಕೇಶನ್ನ ಕಳಿಸಿ ಫ್ರೆಂಡ್ನ ಮನೆ ಕರೆಸ್ಕೊತಿದ್ದಾಳೆ. ಅದರ ನಡುವೆ ಈ ಕಡೆ ತಾಂಡವ್ ಕಾಲೇಜಿಗೆ ಬರ್ತಾರೆ. ತನ್ನ ಗಂಡ ಎಲ್ಲರೂ ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡಂಥ ಭಾಗ್ಯ ನಾವು ಇಲ್ಲೇ ಇರ್ತೀವಿ, ಪಾರ್ಕ್ ಮಾಡಿ ಬನ್ನಿ ಅಂತ ಹೇಳಿ ಗಂಡನೂ ಕೂಡ ಕರ್ಕೊಂಡಿದ್ದೆ. ಫೈನಲಿ ಪ್ರಿನ್ಸಿಪಲ್ ಚೇಂಬರ್ಗೆ ಬರ್ತಾರೆ. ಬಂದಿದ್ದೆ, ದಯವಿಟ್ಟು ಸರ್ ದಯವಿಟ್ಟು ಕ್ಷಮಿಸಬೇಡಿ, ನಮ್ಮಿಂದಾಗಿ ಪಾಪ ತನ್ವಿಗೆ ಆ ರೀತಿ ಆಯಿತು, ಹೆಣ್ಮಕ್ಳು ಬದುಕು ದಯವಿಟ್ಟು ಹಾಳು ಮಾಡಬೇಡಿ, ನಿಮ್ಮ ಹತ್ರ ತುಂಬ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಆ ಕಡೆ ತಾಂಡವ್ಗೂ ಕೂಡ ಹೇಳಿ ಅಂತ ಹೇಳಿ ಕಣ್ಸನ್ನೆ ಮಾಡಿದಾಗ ಈ ಕಡೆ ತಾಂಡವ್, ಹೌದು ಸರ್ ಇದೆಲ್ಲ ನಮ್ಮಿಂದ ಆಗಿದ್ದು, ಇನ್ನು ಮುಂದೆ ಈ ರೀತಿ ರಿಪೀಟ್ ಆಗೋದಿಲ್ಲ, ಸೇರಿಸ್ಕೊಳ್ಳಿ ಅಂತ ಹೇಳ್ತಾರೆ. ನೀವಿಬ್ಬರು ಮೊದಲು ಮನೇಲಿ ಬುದ್ಧಿ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಕಾಲೇಜು ಜಸ್ಟ್ ಒಳ್ಳೆ ಮಾರ್ಕ್ಸ್ಗೆ ಅಷ್ಟು ಫೇಮಸ್ ಅಲ್ಲ, ಕ್ಯಾರೆಕ್ಟರ್ಗೂ ಕೂಡ, ಅದಕ್ಕೆ ಪೆಟ್ಟು ಬಿದ್ದರೆ ಖಂಡಿತ ನಾವು ಕ್ಷಮಿಸೋದಿಲ್ಲ, ಸಹಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ತಾಂಡವ್ಗೆ ಕಾಲ್ ಬರುತ್ತೆ, ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಪದೇ ಪದೇ ನೋಡ್ತಾರೆ ಪ್ರಿನ್ಸಿಪಲ್, ಅದು ಆಫೀಸ್ ಕಾಲ್ ಅಂತ ಹೇಳ್ತಾರೆ. ಇದೇನೇನ್ರಿ ಕೇಳಿದ್ರೆ ಆಫೀಸ್ ಕಾಲ್ ಅಂತ ಹೇಳ್ತೀರಾ, ನಿಮಗೆ ಪ್ರಿನ್ಸಿಪಲ್ಸ್ ಇಲ್ಲ, ನೀವೇನ್ರಿ ಮಕ್ಳಿಗೆ ಹೇಳ್ಕೊಡ್ತೀರಾ? ಕಾಲೇಜಿಗೆ ಪ್ರಿನ್ಸಿಪಲ್ ಚೇಂಬರ್ ಮೇ ಹತ್ರ ಬಂದಾಗ ಸ್ವಿಚ್ ಆಫ್ ಬರಬೇಕು ಅಂತ ಗೊತ್ತಾಗೋದಿಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಕೋಪ ಎಲ್ಲಿರುತ್ತೋ, ನೀವೇನ್ರಿ ನನಗೇನು ಟೀಚರಾ, ನೀವು ನನಗಲ್ಲ ಪ್ರಿನ್ಸಿಪಲ್, ನೀವೇನು ನನಗೆ ಅನ್ನೋದು ಹಾಗೆ ಹೀಗೆ ಅಂತ ಹೇಳಿ ಜೋರು ಮಾಡಿಬಿಡ್ತಾರೆ. ಈ ಕಡೆ ಭಾಗ್ಯ ದಯವಿಟ್ಟು ಸ ದಯವಿಟ್ಟು ಕ್ಷಮಿಸ್ಬಿಡಿ, ಅವರೇನು ಸ್ಟ್ರೆಸ್ಸಲ್ಲೇ ಆ ರೀತಿ ಮಾತಾಡ್ತಿದ್ದಾರೆ ಪ್ಲೀಸ್ ಅಂತ ಹೇಳಿ ಮಗದೊಮ್ಮೆ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ ಪ್ರಿನ್ಸಿಪಲ್ ಹತ್ರ. ಆ ಕಡೆ ಶ್ರೇಷ್ಠ ಅಂತೂ ನಾನು ಸುಸೈಡ್ ಮಾಡ್ಕೋತಿದ್ದೀನಿ, ಆ ಸುಸೈಡ್ ನೋಟಲ್ಲಿ ನಾನು ಸಾವಿಗೆ ನೀನೇ ಕಾರಣ ಅಂತ ಹೇಳಿ ಬರೆದಿಡ್ತೀನಿ ಅನ್ನೋ ಮೆಸೇಜ್ನ ನೋಡಿದ ತಕ್ಷಣ ತಾಂಡವ್ ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಈ ಕಡೆ ಭಾಗ್ಯ ಮಗಳನ್ನ ಸೇರಿಸಿ ಅಂತ ಕೇಳ್ಕೊತಿದ್ರೆ ಆ ಕಡೆ ತಾಂಡವ್ ಬಿದ್ನು ಎದ್ನು ಅಂತ ಓಡ್ತಾ ಇದ್ದಾರೆ. ಈ ಕಡೆ ಪ್ರಿನ್ಸಿಪಲ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಮಗಳನ್ನ ಸೇರಿಸೋದಕ್ಕೆ. ಆ ಕಡೆ ತಾಂಡವ್ ಕಾರಲ್ಲಿ ಹೋಗ್ತಿದ್ದಾರೆ. ಏನಪ್ಪ ಮಾಡೋದು, ಶ್ರೇಷ್ಠ ಸುಸೈಡ್ ಮಾಡಿಕೊಂಡ್ರೆ ನನ್ನ ಕತೆ ಮುಗೀತು, ಇಲ್ಲ ಅವಳು ಅಂಥವಳೆ ಅಂತ ಹೆದ್ರಿ ಓ.
ಈ ಕಡೆ ಶ್ರೇಷ್ಠ ಕೂಡ ಹೋಟೆಲ್ನ ಟೆರೆಸ್ ಮೇಲೆ ಹೋಗಿದ್ದೆ, ಆದ್ರೆ ಅಲ್ಲಿಂದ ಬೀಳೋಕೆ ಮುಂದಾಗ್ತಿದ್ದಾಳೆ. ಹಾಗಾದ್ರೆ ಇಲ್ಲಿ ತಾಂಡವ್ ಹೋಗಿ ಶ್ರೇಷ್ಠನ ಬದುಕಿಸ್ಕೋತಾರ. ಆ ಕಡೆ ತನ್ವಿಯ ಕಾಲೇಜನ್ನು ಕೂಡ ಲೆಕ್ಕಿಸ್ದೆ ಇಲ್ಲಿ ತಾಂಡವ್ ಶ್ರೇಷ್ಠ ಬಳಿಗೆ ಬಂದಿರುವುದರಿಂದ ಆ ಕಡೆ ಭಾಗ್ಯ ತನ್ನ ಮಗಳನ್ನ ಯಶಸ್ವಿಯಾಗಿ ಕಾಲೇಜಿಗೆ ಸೇರಿಸ್ತಾಳೆ. ಇದಕ್ಕೆ ಕಾರಣ ಆಗಿರೋ ತಾಂಡವ್ ಕತೆ. ಇಲ್ಲೂ ಕೂಡ ಭಾಗ್ಯ ಬಂದಿದ್ದೆ ತಾಂಡವ್ ಶ್ರೇಷ್ಠಗೆ ಇಬ್ರಿಗೂ ಕೂಡ ಖಡಕ್ ಪಾಠ ಕಲಿಸ್ತಾಳ. ಏನಾಗ್ಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.